ಸ್ವಾತಂತ್ರ್ಯ ಆ ಪರಕೀಯರಿಂದ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧಿ ಅಂತ ಯಾರು ಇಲ್ಲ ಈ ಸಮಾಜದಲ್ಲಿ. ಪಾರ್ಸಿ ಮಾತ್ರದಿಂದ ಸ್ವಾತಂತ್ರ್ಯ ಸಿಕ್ಕಿದ್ದರು ಕದೀಮರಿಂದ ಮುಕ್ತಿ ಸಿಕ್ಕಲ್ಲ ಈ ಸಮಾಜದ ಜನತೆಗೆ. ಮಳೆ, ಗಾಳಿ, ಬಿಸಿಲಿಗೆ ಎದರದೆ ಸ್ವಾತಂತ್ರ್ಯ ತಂದುಕೊಟ್ಟ ಓ ಮಹಾತ್ಮಾಜಿ, ಎಲ್ಲಿದೆ ಆ ಸ್ವಾತಂತ್ರ್ಯ? ಎಲ್ಲಿ ಹೋಯ್ತು ನೀನು ಕಂಡ ಕನಸಿನ ರಾಮರಾಜ್ಯ? ಎಲ್ಲರಿಗೂ ಸಮಾನತೆ ಎಂದು ಸಾರಿದ್ದು ಗಾಂಧೀಜಿಯ ಕನಸಾಗೇ ಉಳಿಯಿತು. ನಮ್ಮಂತವರ ಸ್ವಾರ್ಥದಿಂದ ಅವರ ಭಾವನೆಗಳಿಗೆ ಬೆಲೆ ಇಲ್ಲದಾಯಿತು. ನಮ್ಮಂತವರು ಸ್ವಾರ್ಥ ದಾಸೆಯಿಂದ ನಡೆಸುತ್ತಿರುವ ಅಧರ್ಮದ ಯುದ್ಧದಲ್ಲಿ ಗಾಂಧೀಜಿ ಕಂಡ ರಾಮರಾಜ್ಯ ಕೊಚ್ಚಿ ಹೋಯಿತು. ಈ ಅಗ್ನಿವೀರನಂತ ಕದೀಮರ ಕೈಯಲ್ಲಿ ಸತ್ಯ ಸಿಲುಕಿಕೊಂಡು ವಿಲ ವಿಲನೆ ಒದ್ದಾಡುತ್ತ ಸಾಮ್ರಾಜ್ಯದಲ್ಲಿ ಸತ್ತು ಹೋಯಿತು ಸಾಮ್ರಾಜ್ಯ. ಅನ್ಯಾಯ, ಅಧರ್ಮ, ಭ್ರಷ್ಟಾಚಾರದಿಂದ ಬಾಳುತ್ತಿರುವ ನಮ್ಮಂತ ಭಾರತೀಯ ಬ್ರಿಟಿಷರನ್ನು ಒತ್ತಡಿಸಲು ಮತ್ತೆ ಹುಟ್ಟಿ ಬರಬೇಕಿದೆ ಮಹಾತ್ಮ ಗಾಂಧಿ ಅಂತ ಹೋರಾಟಗಾರರು. ಇಲ್ಲಿ ನಮ್ಮದೇ ಸ್ವಾತಂತ್ರ್ಯ, ನಮ್ಮದೇ ದರ್ಬಾರು.
ನಮ್ಮ ಮಾವ ಸತ್ಯದೇವರದು ಎಂತಹ ವಿಶಾಲವಾದ ಮನೋಭಾವನೆಯ ಮನಸ್ಸು ಅವರದು. ಎಂತಹ ಕಡು ಕಷ್ಟ ಬಂದರೂ ನಮ್ಮ ಹತ್ತಿರ ಹೇಳಿಕೊಳ್ಳದೆ ಕೊರಗುತ್ತಾರೆ. ನನ್ನ ಮತ್ತು ಆ ಪರಶುರಾಮನ ಮೇಲೆ ಎಷ್ಟು ಕಾಳಜಿ ಕನಿಕರ ಇದೆ ಅವರಲ್ಲಿ. ಎಂತೆಂತಹ ಕಠೋರವಾದ ಪ್ರಸಂಗವು ಬಂದರೂ ನನಗೆ ವಿದ್ಯೆಯ ಜೊತೆ ನೌಕರಿಯನ್ನು ಕೊಡಿಸಿದ ಮಹಾನುಭಾವರಾದರು. ಬೆನ್ನಿಗೆ ಬಿದ್ದವರ ಬದುಕು ಜೀವನವೆನ್ನುವ ದಡ ಸೇರುವವರೆಗೂ ಕೈ ಬಿಡದೆ, ತನ್ನ ಸ್ವಾರ್ಥವನ್ನು ಬಯಸದೆ ಮತ್ತೊಬ್ಬರ ಏಳಿಗೆಗಾಗಿ ಶ್ರಮಿಸುತ್ತಿರುವ ಅವರದು ಆ ರಾಮಾಯಣದಲ್ಲಿನ ಶ್ರೀರಾಮಚಂದ್ರನಿಗಿಂತ ದೊಡ್ಡದಾದ ಸ್ಥಾನಮಾನದಲ್ಲಿ ನಿಂತು ಬಿಟ್ಟರು. ಆ ಶ್ರೀರಾಮಚಂದ್ರ ತಮ್ಮನಿಗಾಗಿ ಸಾಮ್ರಾಜ್ಯವನ್ನು ತ್ಯಜಿಸಿ ಕಾಡಿಗೆ ಹೋದ. ಈ ಕಲಿಯುಗದ ಶ್ರೀರಾಮಚಂದ್ರ ಕಾಡಿನಲ್ಲಿನ ಆಸ್ತಿಗೆ ಸಂಚುಕಾರ ಬಂದರು ನಾಡಿನಲ್ಲಿಯೇ ಉತ್ಸವ ಮೂರ್ತಿಯಂತೆ ಕೊರಗುತ್ತಲೇ ದಿನ ಕಳೆಯುತ್ತಿದ್ದಾನೆ. ಅಂದು ಆ ಪರಶುರಾಮ ಪಾದರಕ್ಷೆಗಳನ್ನು ಪೂಜಿಸಿದ ಆ ಭರತ ಇಂದು ನಮ್ಮ ಮಾವನನ್ನೇ ದೇವರೆಂದು ಪೂಜಿಸುತ್ತಿದ್ದಾನೆ ಆ ಪರಶುರಾಮ. ಇಂತಹ ದೇವಮಾನವನಿಗೆ ಅಳಿಯನಾಗುವ ಬದಲು ಸಹೋದರನಾಗಿ ಹುಟ್ಟಬಾರದಿತ್ತೇ ಅಂತ ಕೊರಗುತ್ತಿದೆ ಈ ನನ್ನ ಮನ. ಅಂತಹ ದೇವಮಾನವನ ಸೇವೆ ಮಾಡಿ ಸಾರ್ಥಕಗೊಳಿಸಿಕೊಳ್ಳಬೇಕು ನನ್ನ ಜೀವನವನ್ನ. ಅಂದಾಗಲೇ ನನ್ನ ಜನ್ಮ ಸಾರ್ಥಕ.